ಇಂದು ಸಂಜೆ ಐದು ಮೂವತ್ತು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಲೋಕಾಪುರ ರಸ್ತೆ, ಮುಧೋಳದಲ್ಲಿ Karnataka Rakshana Vedike ಜಿಲ್ಲಾ ಘಟಕ ಬಾಗಲಕೋಟೆ ಹಾಗೂ ತಾಲೂಕು ಘಟಕ ಮುಧೋಳ ವತಿಯಿಂದ ರಾಜಸ್ಥಾನಿ ಹಠಾವೋ ಮುಧೋಳ ಬಚಾವೋ ಎಂಬ ಬೃಹತ್ ಚಳವಳಿಯನ್ನು ಅತಿ ಶೀಘ್ರದಲ್ಲಿ ಹಮ್ಮಿಕೊಳ್ಳಲು ಕರವೇ ಕಂಕಣಬದ್ಧವಾಗಿದೆ. ಮುಧೋಳ ನಗರದಲ್ಲಿ ಅನ್ಯ ರಾಜ್ಯದ ವ್ಯಾಪಾರಸ್ಥರ ದಬ್ಬಾಳಿಕೆಯಿಂದ ಬೇಸತ್ತು ಮುಧೋಳ ತಾಲೂಕು ವ್ಯಾಪಾರಸ್ಥರ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅನ್ಯ ರಾಜ್ಯದ ವ್ಯಾಪಾರಸ್ಥರ ಕಪಿಮುಷ್ಟಿಯಿಂದ ಮುಕ್ತ ಮಾಡುವ ಉದ್ದೇಶದಿಂದ ರನ್ನನ ನಗರದಲ್ಲಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಸಭೆಯನ್ನು ಕರೆಯಲು ನಿರ್ಧರಿಸಲಾಗಿದೆ. ಸ್ಥಳೀಯ ಮೂಲ ವ್ಯಾಪಾರಸ್ಥರ ಉಳಿವಿಗಾಗಿ ಮತ್ತು ಮುಂದಿನ ಪೀಳಿಗೆಯ ಉಜ್ವಲ ಭವಿಷ್ಯಕ್ಕಾಗಿ ಎಲ್ಲ ವ್ಯಾಪಾರಸ್ಥರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಮಸ್ತ ಮುಧೋಳ ನಗರದ ಗುರು ಹಿರಿಯರು, ಯುವಕರು, ತಾಯಂದಿರು, ಅಕ್ಕ ತಂಗಿಯರು ಸಭೆಗೆ ಆಗಮಿಸಿ ತಮ್ಮ ಅತ್ಯಮೂಲ್ಯವಾದ ಸಲಹೆ ಸೂಚನೆಯನ್ನು ನೀಡಿ ಈ ಅರ್ಥಪೂರ್ಣ ಚಳುವಳಿಯ ಸಭೆಯನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.